ಏಯ್, ಏನ್ಲಾ ಮಾಡ್ತೀನಿ?
ಎಂತ ಹೊತ್ತಲ್ಲಿ ಬಂದ್ರು ಎಂತ ಹೊತ್ತಲ್ಲಿ ಬಂದ್ರು?
ಇಂಥ ಹೊತ್ತು ಕಾಯ್ಕೊಂತನ ಕುಂತಿರ್ತೇವ್ರಿ.
ಶಿವಪೂಜೆ ಕಲ್ಲಿ ಮರಿ ಬಿಟ್ಟ ಬಂದ್ಬಿಟ್ರು.
ಅಲ್ಲ, ಇಂಥ ಬೆಂಗಳೂರಲ್ಲಿ ಯಾವಾಗ ಕೊಂಡೋಡ ಹಾಕ್ತಾರ ಅಂತ ನಾನು ವಿಚಾರ ಮಾಡಕತ್ತೀನಿ.
ತಮ್ಮ ಹೊಲದಾಗಿನ ಮೇವು ಬಿಡ್ತಾವು, ಮಂದಿ ಗೋದ್ಯಾಗಿನ ಬುಡ್ಚಿ ಬಾಯಿ ಹಾಕ್ತಾವ.
ಲೇ ಭಟ್ಟ, ಬುಳಿಚಾಗಿನ ಸುಖ ನಿಮ್ಮಂತ ಪುಳಿಚ ತಿನ್ನೋ ಮಕ್ಕಳು ಹೇಗ ಗೊತ್ತಾಗಬೇಕು?
ನಾವಂತರೂ ಪುಳಿಚಾರ್ ತಿಂತೀವಿ, ನಿಮ್ ಮನೆ ಪಲ್ಯ ಮಾಡುದಲ್ಲ. ಮಂದಿ ಮನೆಗೆ ರೊಟ್ಟಿ ಹಿಡ್ಕೊಂಡು ಅಡ್ಡಾಡ್ತೀರಂತ, ನಿಮ್ ಮನೆಗೆ ಏನ್ ಮಾಡ್ರಿ ಪಲ್ಯನಾ, ನಿಮ್ ಮನೆಗೆ ಏನ್ ಮಾಡ್ರಿ ಪಲ್ಯನಾ ಅಂತೇಳಿ
ಗೌಡ್ರ, ಇತ್ತಿತ್ಲ ಊರಾಗೆಲ್ಲ ಮಂದಿ ನಿಮಗೆ ಪಲ್ಲೆ ಗೌಡ್ರು ಪಲ್ಲೆ ಗೌಡ್ರು ಪಲ್ಲೆ ಗೌಡ್ರು ಅನ್ನಕತ್ತಾರಂತೆ.
ಅದು ಅಡ್ಡೆ ಹತ್ರ ನಮ್ಮ ಮನೆ ಪಲ್ಯದಂಗ್ ಮಾಡ್ತೀವಿ ನಾವು.
ಗೊತ್ತಾತು ಬರ್ರಿ.
ಏನು
ನೀವ್ ಯಾವಾಗ ವಾಲಿಕರ್ ಬಸ್ಯಾನ ಗಸ್ತಿ ತಿರ್ಗಾಕತ್ತಿ ಅವನ ಮನ್ಯಾಗ ವಸ್ತಿ ಮಾಡಾಕತ್ರಿ, ಆವಾಗ ಗೊತ್ತಾತು ನೀವು ಎಂಜ್ರ ಗೌಡ್ರು.
ಎಲ್ಲ ವಿಷಯ ಗೊತ್ತಾಗ್ಬಿಟ್ಟೈತಪ್ಪ. ಅದಿದೆ ಭಟ್ಟ, ಏನದೆ ಮಾತಾಡ್ತಾ ಮಾತಾ ಎಡಗಡೆ ತಿಕ್ಕೊಳಕತ್ತಿ.
ಹೌದು ನೋಡ್ರಿ ಗೌಡ್ರ, ಯಾಕನ ಇವತ್ತು ಎಡಗಂಡು ಒಂದ ಸಮನೆ ಪಟ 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 ಒಡ್ಕೊಳ್ಳಿಕತ್ತದ.
ಏನಾಯ್ತ? ಹೌದು ನೋಡು ಭಟ್ಟ, ಇವತ್ತು ನನಗೂ ಬೆಳಗ್ಗೆಯಿಂದ ಒಂದೇ ಸಮಯ ಪಟ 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 ಅಂತ ಎಡಗಡೆ ಹೊಡಿತಾ ಇತ್ತು.
ತುಂಬೆ ಬಂತಲ್ರಿ
ಎದಕ್ಕೋ?
ಗೌಡ್ರ
ಎಡಗಣ್ಣಿಗ್ರಿ, ಎಡಗಣ್ಣಿಗೆ
ಆ ಹ್ಮ್ ಬಹಳ ಕರೆಕ್ಟ್ ಕರೆಕ್ಟ್.
ಗೌಡ್ರ, ಮೋಸ್ಟ್ಲಿ ಅದು ನರ ದೋಷ ಇರ್ಬೇಕ್ರಿ, ಅದಕ್ಕೆ ಹಂಗಾಗ್ಬಿಟ್ಟಿರ್ಬೇಕು.
ನಾನು ಹಂಗೆ ತಿಳ್ಕೊಂಡೆ, ಇದೇ ದೋಷ ಇರ್ಬೇಕಂತ ಬಿಡು ಅಂತ ಹೇಳಿ ಸ್ನಾನ ಸ್ನಾನ ಎಲ್ಲ ಮಾಡಿ ಪೂಜೆ ಮಾಡ್ಬೇಕಂತ ದೇವ್ರ ಕಟ್ಟೆ ಹತ್ರ ಹೋಗ್ತೀನಿ.
ಹ್ಮ್
ಹಳದಿ ಕೆಳಗೆ ಬಿದ್ದೇ ಬಿಡ್ಬೇಕಾ?
ತುಂಬೆ ಬಂತಲ್ರಿ ಪಣತಿಗ್ರಿ, ಪಣತಿಗೆ
ಎದಕ್ಕೋ?
ಗೌಡ್ರ, ಅದು ಹಂಗಾಗಿಲ್ರಿ, ಕೈ ಹೆಂಗ್ ಎತ್ತಿರ್ಬೇಕ, ಜಾರಿ ಬಿದ್ದಿರ್ಬೇಕ್ರಿ.
ಜಾರಿ ಬಿದ್ದಿರ್ಬೇಕು.
ಬರಬರಿ ಬರಬರಿ. ನಾನು ಹಂಗೆ ತಿಳ್ಕೊಂಡೆ, ಪಣತಿ ತಗೊಂಡು ಮ್ಯಾಲೆತ್ತೆ ಎದ್ದಿದ್ಕೊಳ್ಳಿ ತೊಲೆ ದಟ್ಟ ಕೆಳಗಾಗಬೇಕಾ?
ತುಂಬೆ ಬಂತಲ್ರಿ ತೊಲಿಗ್ರಿ, ತೊಲಿಗೆ.
ಎದಕ್ಕೋ? ಬರಬರಿ. ಅದು ನಾನೇ ಮಾಡಿದೆ, ಬಿಡ್ಲೇ ಇಲ್ಲ. ಆಮೇಲೆ ಪೂಜೆ ಮಾಡಕ್ಕಂತ ಶುರು ಮಾಡ್ಬಿಟ್ಟೆ. ತೊಲಿದಾಗೆ ತುಂಬೆ ಬಂದಿರ್ಬೇಕಂದ್ರೆ ನಾನು ತಲೆ ತೆಗಿಬೇಕು, ಹೌದಂದು ಹೇಳ್ತಾ ಇರೋದು.
ಗೌಡ್ರ
ನೀವು ಹಾಕ್ಸಿ ತೊಲಿ ಅದು
ಆ
ಗೌಡ್ರ,
ನಿಮ್ಮ ತೆಲಿಗೆ ಬಡಿಬೇಕಾರ ಆ ತೊಲಿ ಸೊಕ್ಕ ಎಷ್ಟಿರ್ಬೇಕು?
ಆ ತೊಲಿ ತೆಗಿಬೇಕು ಒಂದು, ಇಲ್ಲ
ಇಲ್ಲ, ನಮ್ಮ ನಮ್ಮ ತಲೆ ತೆಗಿಬೇಕು ಒಂದು ಅಂತ ಹೇಳ್ತೀರಲ್ಲ.
ನಾವೇ ಹಂಗಂದ್ರಿ, ಊರ್ ಗೌಡ್ರ ಹಾಕ್ತೀರಿ, ಹಂಗಂದಿದ್ದು ಆಗ್ತದನ್ರಿ
ಹ್ಮ್ ಸರಿ ಸರಿ, ಬಹಳ ದಿನ ಭೇಟಿಯಾಗಿದ್ದೀರಿ, ಬರ್ರಿ ತೋಟದ ಕಡೆ ಹೋಗಿ ಎಣ್ಣೆ ಕುಡ್ಕೊಂಬರ. ನಡಿ ನಡಿ.
ಹೋಗುತ್ತಿಹುದು ಕಾಯ ವ್ಯರ್ಥ, ಹೋಗುತ್ತಿಹುದು ಕಾಯ ವ್ಯರ್ಥ. ರಾಘವ ತಿಳಿದವತ ಯೋಗಿ ಸಮರ್ಥ, ಹೋಗುತ್ತಿಹುದು ಕಾಯ ವ್ಯರ್ಥ.
ಶರಣು
ಶರಣು ಗುರುಬಂಧುಗಳಿಗೆ ಶರಣು ಶರಣಾರ್ಥಿ.
ಗುರು ಬಂಧುಗಳು ಅಂದ್ರಿ, ಗುರು ಬಂಧುಗಳು ಅಂದ್ರು.
ಅಂತಾರ್ರಿ, ಅನ್ಲಿಕ್ಕೆ ಬೇಕ್ರಿ.
ಹೋಗುತ್ತಿಹುದು ಕಾಯ ವ್ಯರ್ಥ.
ಏಯ್, ಯಾವ್ಯಾವ ಯಾರವ
ನಿಮ್ಮ ಬಾಯಿ ಏನ್ ಹಾಗಲ್ ಕಾಯದು?
ಯಾಕಲೇ
ಅವ ಇವ ಅಂತಿರಲ್ರಿ ಶರೀಫ್ ಸಾಹೇಬ್ರವ್ರ.
ಯಾವ ಸಾಯ ಹೋದ್ರೆ ನನಗೇನು? ಊರುಗಳು ನಾನು ಇಲ್ಲೇ ನಿಂತಿದ್ದೀನಿ, ನನಗೆ ನಮಸ್ಕಾರ ಮಾಡಿಬಿಟ್ಟು ನಿಮ್ಮ ನಮಸ್ಕಾರ ಮಾಡಿ ಹೋಗ್ತಾರಲ್ಲ, ಎಷ್ಟು ಸೊಕ್ಕಿರ್ಬೇಕು ಅವನಿಗೆ.
ಯಾವ್ದೋ ಬೆದರ್ ಬೊಂಬೆ ನಿಂತ ತಂದು ತಿಳ್ಕೊಂಡ್ರಲ್ರಿ.
ಹ್ಮ್
ಗೌಡ್ರ, ನಾವು ಅವ್ರಿಗೆ ಶರಣು ಅಂದ್ವಿ, ಅವ್ರು ನಮಗೆ ಶರಣು ಅಂದ್ರು. ಇದ್ರಾಗ ಏನ್ ತಪ್ಪದ?
ಹೌದಾ ಅಂತೆ.
ಅಂದ್ರೆ ಈಗ ನಾನು ಅವನಿಗೆ ಶರಣ ಬೇಕಾಗಿತ್ತೇನು?
ನೀವು ಅನ್ಬೇಕು, ನಿಮ್ಮ ಅಪ್ಪನೂ ಅನ್ಬೇಕು.
ಮುಚ್ಚ ಏ ಹೋಗು, ಈ ಊರ್ಗಳು ಕರೆಯಕ್ಕಂತ ಹೋಗಿ ಕರಿ.
ನಿಮ್ಮ ಅಪ್ಪನಿಗೆ ಅನ್ಬೇಕು. ಬ್ಯಾಡ್ರಿ ಗೌಡ್ರ, ಮೊದ್ಲ ಅವರು ತತ್ವ ಬಲ್ಲರು, ತತ್ವ ಬಲ್ಲರು ಕೂಡ ತತ್ತಿ ಮಾಡಕ್ ಹೋಗ್ಬೇಡ್ರಿ, ಬ್ಯಾಡ್ರಿ.
ಹ್ಮ್ ಕರಿ ಅಂತ ಅನ್ನಕತ್ರಿ ಕರಿ.
ಅಲ್ಲ, ನಿಮ್ ಮನಿ ವಾರಿಕಾರ ಅಂತ ತಿಳ್ಕೊಂಡೆ ನಮ್ಮನ್ನ.
ಏ ಊರ್ ಗೌಡ ಇದ್ದೀನ ನಾನು.
ಎದಕ್ ಒದರ್ತೀವ ಗೌಡಪ್ಪ? ಕರಿತಾರ ಕರಿ.
ನಿನ್ನ ಹಣೆ ಬರ ನಾ ಮಾಡೋದು ಸರಿ ಪತ್ತಾರ.
ಹೋಗುತ್ತಿಹುದು ಕಾಯ ವ್ಯರ್ಥ. ಯಾಕರಾಯರ ಕರೆದ್ರಿ?
ಶರೀಫ್ ಸಾಹೇಬ, ಒಂದ್ರ ಗೌಡ್ರ ಯಾಕೋ ಇವತ್ತು ನಿಮ್ಮನ್ನ ಒದರ್ಲಿಕ್ಕತ್ತಿದ್ರು ನೋಡಿ, ಕರಿಲಿಕ್ಕತ್ತಿದ್ರು.
ಏ ಆ
ನನ್ನ ಗುರುನಾಥ ಗೋವಿಂದಜ್ಜ ನನಗೆ ನಿನ್ನೇನೆ ಹೇಳಿದ, ಈ ಊರ್ಗೌಡರು ಮೂರು ತಿಂಗಳು ಒಂಟಿ ಒದರಿದಾಗ ಒದರ್ತಾರ ಅಂತ. ಯಾವಾಗಿಂದ ಒದರ್ತೀರಿ ಗೌಡ್ರ?
ಅಂದ್ರೆ ಊರ್ಗೌಡರ ಎದುರಿಂತ ನಮಸ್ಕಾರ ಮಾಡ್ಬೇಕಂತ ಹೇಳ್ಕೊಟ್ಟೆ ಗುರು ಗೋವಿಂದಜ್ಜ.
ಹೇಳಿಕೊಟ್ಟಾನ. ನಾನು ಅವನ ಹತ್ರ ಹೋದ ಮೊದಲನೇ ದಿನಾನ ಹೇಳಿಕೊಟ್ಟ.
ಏನಂತ?
ಗೌಡಪ್ಪ, ಈ ದೇಹನ ಒಂದು ಊರು, ಈ ತೆಲಿನ ಒಂದು ಚಾವಣಿ, ಇಲ್ಲಿ ಅರಿವು ಅನ್ನತಕ್ಕಂಥ ಗೌಡ ಒಬ್ಬ ಕೂತಿರ್ತಾನ. ಅವ ಕಂಡಲ್ಲಿ ಕೈ ಮುಗಿದು ಕಾಲಿಗೆ ಬೀಳುವಂತ ಹೇಳ್ಯಾನ ಹೊರತಾಗಿ ನಿನ್ನಂತ ಹಳಿಗಾರ ಮಣ್ಣುಗೌಡಗ ಹೋಗಿ ಅಂತ ಹೇಳಿಲ್ಲ.
ಏ ಅಂದ್ರೆ ಈಗ ನಮಸ್ಕಾರ ಮಾಡಲ್ಲ ನೀನು?
ಹಾದ್ರಿಗಿತ್ತಿಗೆ ಹದಿನೆಂಟು ಮಂದಿ ಗಂಧರಾದ್ರ ಗಂತಿಗೆ ಒಬ್ಬೊಬ್ಬರ ಇರ್ತಾನೋ ಗೌಡಪ್ಪ. ಹಂಗ ನಾನು ನನ್ನ ಹಣಿನ ಗುರುನಾಥ ಗೋವಿಂದಜ್ಜನ ಪಾದ ಕಷ್ಟ ಚೆಲ್ಲಿನೇ ವಿನಃ ಅನ್ಯರ ಪಾದಕ ಎಂದೆಂದೂ ಚೆಲ್ಲುವುದಿಲ್ಲ.
ಏನಂತೀಯೋ ಹುಂಬ ಸೂಳೆ.
ಏ ಹುಚ್ಚ ಗೌಡಪ್ಪ, ಯಾರು ಏನು ಅನ್ನೋರಲ್ಲ ಬಿಡೋರಲ್ಲ, ದೇವ್ರಂತ ಮನುಷ್ಯರ ಅಂತವ್ರ ಒದಿತಿಯಲ್ಲ ಒಟ್ಟಿಗೆ ಹೇ ಹೇ ಏನು ತಿಂತಿ?
ಏ ಏ.
ಏನೆಂಬುದೆಲ್ಲ ಬರಲಿ, ಚಿಂತೆ ಎಂಬುದು ಎನಗಿರಲಿ, ಹುಂಬ ಸೂಳೆ ಮಗನೆಂದು ಬೈಯಲಿ. ಗೌಡಪ್ಪ, ನನ್ನ ಮಧ್ಯದ ಒದರು ಮೂರು ತಿಂಗಳ ಒಂಟಿ ಒದರಿದಾಗ ಒದರಿ ಒದರಿ ಸಾಯಿ.